Shivarajkumar ನಟನೆಯ ಕರಟಕ ದಮನಕ ಸಿನಿಮಾ ಬಿಡುಗಡೆಯಾಗುವ ದಿನವೇ ಜಗ್ಗೇಶ್ ಗುರುಪ್ರಸಾದ್ ಕಾಂಬಿನೇಷನ್ನ ರಂಗನಾಯಕ ಸಿನಿಮಾ ಕೂಡ ತೆರೆಗೆ ಬರ್ತಾ ಇದೆ. ಎರಡು ಸಿನಿಮಾಗಳ ನಡುವೆ ಆರೋಗ್ಯಕರ ಪೈಪೋಟಿ ಇದೆ. ನಮ್ಮ ಸಿನಿಮಾವನ್ನ ಶಿವಣ್ಣನನ್ನ ಎತ್ತಾಕೊಂಡು ಹೋಗಿ ತೋರಿಸ್ತೀನಿ ಅಂತ ಈಗಾಗಲೇ ಗುರುಪ್ರಸಾದ್ ಯೋಗರಾಜ್ ಭಟ್ ಎದುರು ತಮಾಷೆಯಿಂದ ಸವಾಲ್ ಹಾಕಿದ್ರು. ಆದ್ರೆ ಇದೀಗ ರಿಲೀಸ್ ಆಗಿರುವ ರಂಗನಾಯಕ ಟ್ರೇಲರ್ನಲ್ಲಿ ಶಿವಣ್ಣ ಕೂಡ ಇದ್ದಾರೆ ಎನ್ನುವ ವಿಚಾರ ಅಚ್ಚರಿಯನ್ನ ಮೂಡಿಸಿದೆ. ಹಾಗಂತ ಶಿವರಾಜ್ ಕುಮಾರ್ ಅವರೇನು ರಂಗನಾಯಕ ಚಿತ್ರದಲ್ಲಿ ನಟಿಸಿಲ್ಲ, ಅವರ ಹೆಸರು ಮಾತ್ರ ಇಲ್ಲಿ ಬಳಕೆಯಾಗಿದೆ. ಇವರ ಜೊತೆಗೆ ಉಪೇಂದ್ರ, ಸುದೀಪ್, ಡಿ ಬಾಸ್, ಯಶ್ ಹೆಸರುಗಳು ಕೂಡ ಬಂದು ಹೋಗುತ್ತವೆ. ಇವರಷ್ಟೇ ಅಲ್ಲದೆ Kannada ಚಿತ್ರರಂಗದ ಪಿಲ್ಲರ್ಗಳಾದ ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಅಂಬರೀಶ್ ಅವರ ಹೆಸರುಗಳು ಕೂಡ ಈ ಟ್ರೈಲರ್ನಲ್ಲಿ ಬಂದು ಮಜಾ ಕೊಡುತ್ತವೆ. ನಿರ್ದೇಶಕ ಗುರುಪ್ರಸಾದ್ ರಂಗನಾಯಕ ಟ್ರೈಲರ್ ಅನ್ನ ವಿಡಂಬನೆಗೆ ಮೀಸಲಿಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಜಗ್ಗೇಶ್ ಮತ್ತು ಗುರುಪ್ರಸಾದ್ ಕಾಂಬಿನೇಷನ್ನಲ್ಲಿ ಬಂದಿದ್ದ ಮಠ, ಎದ್ದೇಳು ಮಂಜುನಾಥ ಚಿತ್ರಗಳಲ್ಲೂ ಕೂಡ ವಿಡಂಬನೆಯೇ ತುಂಬಿ ತುಳುಕಿತ್ತು. ಇದೀಗ ರಂಗನಾಯಕದಲ್ಲೂ ಕೂಡ ಇದೇ ಮುಂದುವರೆದಿದೆ. ಒಂದಿಷ್ಟು ಹೊಸ ವಿಷಯಗಳನ್ನ ತುಂಬಿಸಿ ನಗಿಸುವ ಪ್ರಯತ್ನವಾಗಿದೆ. Kannada ಕ್ಕೆ ತೊಂದರೆ ಆಗ್ತಿದೆ ಬನ್ನಿರಿ ಎಂದು ಕರೆಯುವ ಡೈಲಾಗ್ನಲ್ಲಿ ಶಿವಣ್ಣ, ಯಶ್, ಸುದೀಪ್, ದರ್ಶನ್ ಅವರ ಹೆಸರನ್ನ ಬಳಸಿಕೊಂಡಿದ್ದಾರೆ ಗುರುಪ್ರಸಾದ್. ಈ ಮೂಲಕ Kannada ದ ಸ್ಟಾರ್ ನಟರನ್ನ ಎಚ್ಚರಿಸಿದ್ರ ಗೊತ್ತಿಲ್ಲ. ಆದ್ರೆ ಈ ಟ್ರೈಲರ್ ಮೂಲಕ ಮತ್ತೆ ವಿವಾದಗಳು ಸೃಷ್ಟಿಯಾಗದೇ ಇದ್ರೆ ಸಾಕು. ಮತ್ತೊಂದು ಕಡೆ ಗಿರೀಶ್ ಕಾಸರವಳ್ಳಿ ಸಿನಿಮಾದಲ್ಲಿ ಐಟಂ ಸಾಂಗ್ ಕೇಳಿದಂತಾಗುತ್ತೆ ಎನ್ನುವ ಡೈಲಾಗ್ ಕೂಡ ಕಾಮಿಡಿ ಆಗಿದೆ. ಎಡಗೈಯಿಂದ ಹೊಡೆದರೆ ವಿಷ್ಣುವರ್ಧನ್, ಬಲಗೈಯಿಂದ ಹೊಡೆದರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಜಗ್ಗೇಶ್ ಮಿಮಿಕ್ರಿ ಮಾಡಿ ಹೇಳುವ ಡೈಲಾಗ್ ಕೂಡ ಈ ಟ್ರೈಲರ್ನಲ್ಲಿರುವ ಪಂಚಿಂಗ್ ಸೀನ್. ರಂಗನಾಯಕ ಟ್ರೈಲರ್ನಲ್ಲಿ ಸೋಷಿಯಲ್ Media ದ ಕಂಟೆಂಟ್ಗಳು ಕೂಡ ಡೈಲಾಗ್ ರೂಪದಲ್ಲಿ ಬರುತ್ತವೆ. ಟ್ರೈಲರ್ನಲ್ಲಿ ದೊಡ್ಡ ವಿವಾದವಾಗುವ ವಿಚಾರವಂತೂ ಕಾಣ್ತಾ ಇಲ್ಲ. ಆದರೆ ಈ ಸಿನಿಮಾದೊಳಗಡೆ ಏನು ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುವ ಲಕ್ಷಣಗಳಂತೂ ಕಾಣ್ತಾ ಇವೆ. ಎಲ್ಲದಕ್ಕೂ ಮಾರ್ಚ್ 8 ಉತ್ತರವನ್ನ ಕೊಡಲಿದೆ. ಅಂದಹಾಗೆ ಮಾರ್ಚ್ 8ಕ್ಕೆ ಕರಟಕ ದಮನಕ ಸಿನಿಮಾ ಕೂಡ ಬಿಡುಗಡೆಯಾಗ್ತಾ ಇದೆ. ಹಾಗಾಗಿ ರಂಗನಾಯಕ ಸಿನಿಮಾವನ್ನ ಶಿವಣ್ಣನಿಗೆ ತೋರಿಸುವುದಾಗಿ ಸವಾಲ್ ಹಾಕಿರುವ ನಿರ್ದೇಶಕ ಗುರುಪ್ರಸಾದ್ ಕರಟಕ ದಮನಕ ರಿಲೀಸ್ ದಿನ ಶಿವಣ್ಣನನ್ನ ಎತ್ತಾಕೊಂಡು ಹೋಗಿ ನಮ್ಮ ಸಿನಿಮಾ ಥಿಯೇಟರ್ಗೆ ಕೂರಿಸಬೇಕು ಎನ್ನುವ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಪುನೀತ್ ರಾಜ್ಕುಮಾರ್ ಅವರು ಕೂಡ ಮಠ ಮತ್ತು ಎದ್ದೇಳು ಮಂಜುನಾಥ ಸಿನಿಮಾಗಳ ಅಭಿಮಾನಿಯಾಗಿದ್ರು. ಅಲ್ಲದೆ ಮಠ ಮತ್ತು ಎದ್ದೇಳು ಮಂಜುನಾಥ ಸಿನಿಮಾಗಳನ್ನ ಶಿವಣ್ಣನಿಗೂ ತೋರಿಸುತ್ತೆವು. ಹಾಗಾಗಿ ಶಿವಣ್ಣನ ಕೈಕಾಲು ಹಿಡಿದು ಅಣ್ಣ ಬಾರಣ್ಣ ಮಜಾ ಕೊಡ್ತೀವಿ ಬಾರಣ್ಣ ಅಂತ ಥಿಯೇಟರ್ಗೆ ಕರ್ಕೊಂಡು ಬರ್ತೀವಿ ಎಂದು ಗುರುಪ್ರಸಾದ್ ಹೇಳಿಕೊಂಡಿದ್ದಾರೆ. ಈ ಚಾಲೆಂಜ್ ಎಕ್ಸೆಪ್ಟ್ ಮಾಡಿಕೊಳ್ಳಲಿರುವ ಯೋಗರಾಜ್ ಭಟ್ರು ಕೂಡ ಪ್ರತಿ ಸವಾಲು ಹಾಕಿ ಜಗ್ಗೇಶ್ ಅವರನ್ನ ಎತ್ತಾಕಿಕೊಂಡು ಬಂದು ಕರಟಕ ದಮನಕ ಸಿನಿಮಾ ತೋರಿಸಿದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.